ಮೇಡಮ್ ಮೇಡಮ್ ಮೇಡಮ್, ತೊಗೊಳ್ಳಿ, ಏನೋ ಒಂದು ಪ್ರಾಡಕ್ಟ್ ತೊಗೊಳ್ಳಿ. ಪರವಾಗಿಲ್ಲ, ತೊಗೊಳ್ಳಿ ಸರ್, ತೊಗೊಳ್ಳಿ, ಪ್ರಾಡಕ್ಟ್ ಒಂದು ತೊಗೊಳ್ಳಿ.
ಅದು ಕ್ಯಾಪ್ ಸರ್, ಕ್ಯಾಪ್ ಕ್ಯಾಪ್ ಮಾಡ್ತಾರೆ.
ಸರ್, KVIC ವತಿಯಿಂದ ಟ್ರೈನಿಂಗ್ ನಡೀತಾ ಇದೆ ಖಾನಾಪುರ್ನಲ್ಲಿ, ಸೆರಾಮಿಕ್ಕು, ಪಾಟ್ರಿ. ಅಲ್ಲಿ ಒಂದು 6 ಮಂತ್ ಕೋರ್ಸ್ ಇದೆ.
ಬಿರಿಯಾನಿ ಈಗ ಪಾಟ್ಪುಲ್ ಬಿರಿಯಾನಿಗೆ ನಮ್ಮ ಕ್ಲಸ್ಟರ್ದಿಂದನೇ ಹೋಗ್ತಾ ಇದೆ. ಹಂಗಾಗಿ ಆ ಥರ ಏನಾಗುತ್ತಂದ್ರೆ, ಈಗ ಮತ್ತೆ ಹೊಸ ಟ್ರೆಂಡ್ ಸ್ಟಾರ್ಟ್ ಆಗ್ತಾ ಇದೆ. ಹಂಗಾಗಿ ಜನಗಳು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸ್ವದೇಶಿ ವಸ್ತುಗಳನ್ನ ಬಳಸಬೇಕು ಅಂತೇಳಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ, ನಾನು ಸಹ ಸ್ವಾವಲಂಬಿ ಭಾರತ ಅಭಿಯಾನ ಅನ್ನೋ ಒಂದು ಅಭಿಯಾನದ ಕೆಳಗಡೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಸ್ವದೇಶಿ ಜಾಗರಣ ಮಂಚ್ ಅದರ ಒಂದು ಕೋಲಾರ ಭಾಗದ ಸಮನ್ವಯಕ ಪ್ರಮುಖ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಹಂಗಾಗಿ ನಾವು ಅಂದ್ರೆ ನಮ್ಮ ದೇಶೀಯ ವಸ್ತುಗಳು ಹೆಚ್ಚಿಗೆ ಬಳಸಿ ಅಂತೇಳಿ ಒಂದು ಪ್ರಚಾರ ಆಂದೋಲನದಲ್ಲಿ ಪಾಲ್ಗೊಂಡಿದ್ದೇನೆ.
ಸರ್, ಇದು ಬೆಂಗಳೂರು ನಗರ ಪ್ರದೇಶದಲ್ಲಿ
ಇವತ್ತು ಸ್ವದೇಶಿ ವಸ್ತುಗಳ ಆಕ್ರಮಣಕಾರಿ ನಮ್ಮ ಎಲ್ಲೋ ಯುವ ಪೀಳಿಗೆನ ಆ ಕಡೆ ಸೆಳೀತಾ ಇದೆ ಅನ್ನಿಸ್ತಾ ಇದೆ.
ಹೌದು ಸರ್, ಈಗ ಅನಿಸ್ತಾ ಇದೆ. ಬಟ್ ಆದರೆ ಅದೆಲ್ಲ ಏನಂದ್ರೆ ತಾತ್ಕಾಲಿಕವಾಗಿ ಅಷ್ಟೇ.
ಓಕೆ.
ಮುಂದಿನ ದಿನಗಳಲ್ಲಿ 100% ಇದಕ್ಕೊಂದು ಬ್ರೇಕ್ ಕಡಿವಾಣ ಹಾಕೇ ಹಾಕ್ತಾರೆ. ಹಾಕಿದ್ಮೇಲೆ ಗೊತ್ತಾಗುತ್ತೆ ಅದೆಲ್ಲ ಬಳಸಿದ್ರೆ ಬಹಳ ಡೇಂಜರ್ ಆರೋಗ್ಯಕ್ಕೆ ಅಂತೇಳಿ. ಅದು ಗೊತ್ತಾದ್ಮೇಲೆ 100% ಮತ್ತೆ ಏನಾಗ್ತಾರೆ, ಮತ್ತೆ ಎಗೇನ್ ನಮ್ಮ ಭಾರತ ದೇಶದ ಮತ್ತು ಪಾರಂಪರಿಕ ವಸ್ತುಗಳನ್ನ ಬಳಸೋದಕ್ಕೆ ಯೂಸ್ ಮಾಡೇ ಮಾಡ್ತಾರೆ ಸರ್.
ಸೊ ಇವಾಗಿನ ಯಂಗ್ಸ್ಟರ್ಗಳೆಲ್ಲ ಬ್ಯಾಕ್ ಟು ಪೆವಿಲಿಯನ್ ಅಂದಂಗೆ ನಮ್ಮ ಹಳೆ ಸಂಪ್ರದಾಯಕ್ಕೆ ಎಲ್ಲರೂ ಕೂಡ ಗ್ರ್ಯಾಜುಯಲಿ ಅವರು ರಿಟರ್ನ್ ಆಗ್ತಾರೆ.
Back to pavilion. ಹೌದು ಸರ್. ಸರ್, ಈಗ ಅದಕ್ಕೆ ಸರ್ ಈಗ ಏನಂತೇಳಿ ವೋಕಲ್ ಫಾರ್ ಲೋಕಲ್ ಅಂತೇಳಿ ಒಂದು ವರ್ಡ್ ಇದೆ.
ಹಾಂ ಹಾಂ ಹೌದು, ಖಂಡಿತ ಖಂಡಿತ ಖಂಡಿತ.
ಆ ವರ್ಡ್ ಬಹಳಷ್ಟು ಒಳ್ಳೆ ಎಫೆಕ್ಟ್ ಹೊಡಿತಾ ಇದೆ. ಹಂಗಾಗಿ ನಾವೆಲ್ಲ ಯುವ ಪೀಳಿಗೆ ಏನ್ ಮಾಡ್ತಿದೀವಿ ಅಂದ್ರೆ, ಮತ್ತೆ ನಾವು ನಮ್ಮ ಲೋಕಲ್ ಇದಕ್ಕೆ ನಾವು ವೋಕಲ್ ಮಾಡ್ತಾ ಇದೀವಿ. ಅಂದ್ರೆ ನಾವು ನಮ್ಮ ವಸ್ತುಗಳನ್ನೇ ಬಳಸಿ ಅಂತೇಳಿ ನಾವು ಒಂದು ಆಂದೋಲನ ಮಾಡ್ತಾ ಇದೀವಿ.
ಓಕೆ. ಸ್ಟ್ರಾಂಗ್ ಆಗಿ ಯುವ ಪೀಳಿಗೆಗೆ ತಾವೇನು ಮೆಸೇಜ್ ಕೊಡ್ತೀರಾ ಸರ್?
ದೇಶೀಯ ವಸ್ತುಗಳನ್ನು ಬಳಸಿ ಆರೋಗ್ಯವಾಗಿರಿ.
ಬಳಸಿ, ಸ್ವಯಂ ಸ್ವದೇಶಿ ಬಳಸಿ ಅಂತ ಹೇಳಬೇಕು.
ಸ್ವದೇಶಿ ಬಳಸಿ ಆರೋಗ್ಯವಾಗಿರಿ ಅಂತ ಹೇಳ್ತೀನಿ ಸರ್, ಅಷ್ಟೇ.
ಸರ್, ಇದು ಬೆಂಗಳೂರು ನಗರ ಪ್ರದೇಶದಲ್ಲಿ ಇಷ್ಟೆಲ್ಲ ಮಾಡಿದ್ದಾರೆ, ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾಯಿದೆ.
ಹಾಂ, ಬರ್ತಾ
ಬಟ್ ಇದೇ ಕಾರ್ಯಕ್ರಮಗಳು ಔಟ್ಸೈಡ್ ಮಾಡೋ ರೀತಿ ತಾವೇನಾದರೂ ಕಾರ್ಯಯೋಜನೆಗಳು?
ಸರ್, ಇಲ್ಲ ಇಲ್ಲ, ಮೊನ್ನೆ ರೀಸೆಂಟ್ ಆಗಿ ಇದರಲ್ಲಿ ಇಲ್ಲಿ ದಾವಣಗೆರೆಯಲ್ಲಿ ಸಹ ಇದೇ ತರ ಎಕ್ಸಿಬಿಷನ್ ಮಾಡಿದ್ದಾರೆ. ಅಲ್ಲೂ ಕೂಡ ಬಹಳ ಸಕ್ಸಸ್ಫುಲ್ ಆಗಿದೆ.
ಭಾಳ ರೆಸ್ಪಾನ್ಸ್
ಮತ್ತೆ ಇದು ಮುಂಚೆನೂ ಸ್ವಲ್ಪ ಕೋಲಾರದಲ್ಲಿ ಮಾಡಿದ್ವಿ, ಕೋಲಾರದಲ್ಲೂ ಸಹ ಬಹಳಷ್ಟು ಇದಾಗಿದೆ. ಆ ಥರ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಮಾಡ್ತಾ ಇದ್ದಾರೆ ಸರ್, ಜಿಲ್ಲಾ ಮಟ್ಟದಲ್ಲೂ ಮಾಡ್ತಾ ಇದ್ದಾರೆ. ಇದು ಝೋನಲ್ ಲೆವೆಲ್ ಅಂತೇಳಿ ವಲಯ ಮಟ್ಟದಂತ ಮಾಡ್ತಾ ಇದ್ದಾರೆ. ಹಂಗಾಗಿ ಎಲ್ಲರೂ ಸ್ಟೇಟ್ ಲೆವೆಲಲ್ಲಿ ಮಾಡ್ಬೇಕಂತೇಳಿ ರಾಜಧಾನಿಯಲ್ಲಿ ಮಾಡ್ತಾ ಇದ್ದಾರೆ ಸರ್.
ಅಂದರೆ ಅವ್ರು ಕೇಳೋದೇನೆಂದರೆ, ಈಗ ಸ್ವಲ್ಪ ಗ್ರಾಮೀಣ ಭಾಗಕ್ಕೂ ಕೂಡ ಇದು ಇಂಟ್ರೊಡ್ಯೂಸ್ ಆಗ್ತಾ
ಸರ್, ಹೋಗ್ತಾ ಇದೆ. ಮೊನ್ನೆ ಮೊನ್ನೆ
ಇದೆ, ಹೋಗ್ತಾ
ಹೋದರೆ
ದಾವಣಗೆರೆ
ಇದೆ, ಟಚ್ ಆಗ್ತಾ
ಇನ್ನೂ
ಬಹಳ ಆಗಿದೆ,
ಇದೆ,
ಅಟ್ರ್ಯಾಕ್ಟ್ ಆಗುತ್ತೆ ಅಂತ.
ಬಹಳ ಸಕ್ಸಸ್ಫುಲ್ ಆಗಿದೆ.
ಜಾಗೃತಿ ಇದಾಗ್ತಾ ಇದೆ ಗ್ರಾಮೀಣ ಕ್ಷೇತ್ರಕ್ಕೆ.
ಮೊನ್ನೆ ದಾವಣಗೆರೆ ಮಾಡಿದೆ, ಬಹಳ ಸಕ್ಸಸ್ಫುಲ್ ಆಗಿದೆ ಸರ್ ಅಲ್ಲಿ.
ಯಾಕೆಂದರೆ ಗ್ರಾಮೀಣ ಭಾಗದಲ್ಲಿ ಇನ್ನೂ ನಮ್ಮ ಸೊಗಡು ಇನ್ನೂ ಉಳಿದಿದೆ.
ಹೌದು.
ಹೌದೌದೌದು, ಕರೆಕ್ಟು.
ಸನಾತನವಾದ ಏನು ನಮ್ಮ ಸಂಸ್ಕೃತಿ, ಆಚಾರ ವಿಚಾರ ಇದೆಯೋ ಅದು ಉಳಿದಿದೆ. ಬಟ್ ಇದು ಆ ಭಾಗಕ್ಕೆ ಕಾಲಿಟ್ಟರೆ ಇನ್ನೂ ಫಾರ್ವರ್ಡ್ ಆಗುತ್ತೆ.
ಇಲ್ಲ ಸರ್, ಮುಂದಿನ ದಿನಗಳಲ್ಲಿ ಈ ಸ್ವದೇಶಿ ಮೇಳ ಅಂತ ಏನಿದೆ, ಈ ಸ್ವದೇಶಿ ಮೇಳಗಳಲ್ಲಿ ಕೂಡ ಈ ಖಾದಿದ ಎಲ್ಲ ಐಟಮ್ಸ್ ಬರುತ್ತೆ. ಹಂಗಾಗಿ ನಾವು ಪ್ರತಿ ತಾಲೂಕಲ್ಲೂ ಸಹ ನಾವು ಈ ಒಂದು ಸ್ವದೇಶಿ ಮೇಳಗಳನ್ನ ಮಾಡ್ಬೇಕಂತೇಳಿ ಒಂದು ಪ್ಲಾನ್ ಮಾಡ್ತಾ ಇದೀವಿ ಸರ್.
Thank you.
ಧನ್ಯವಾದಗಳು.